instagram ಅಥವಾ facebook ಅಥವಾ ಎಲ್ಲ ಆ್ಯಪಲ್ಲೂ ಕೂಡ ನೆಗೆಟಿವ್ ಕಾಮೆಂಟ್ಸ್ ಹಾಕ್ತಾ ಇರ್ತಾರೆ. ಇದುವರೆಗೂ ಯಾವುದು ಸ್ಟ್ರಿಕ್ಟ್ ಆ್ಯಕ್ಷನ್ ಆಗಿಲ್ಲ, ಜನ ಹೆದರ್ಕೊಳ್ಳೋದು ಇಲ್ಲ, ನೋಡ್ಕೊಂಡ್ರಾಯ್ತು ಅಂತ ಹೇಳಿ ನೋಡ್ತಾರೆ. ಯಾಕೆ ಇಂತಹ ಪ್ರಕರಣಗಳು ಕಣ್ಮುಂದೆ ಕಾಣ್ತಾ ಇದ್ರು ಕೂಡ ಅದಕ್ಕೆ ಯಾರಿಗಾದ್ರೂ ಸ್ಟ್ರಿಕ್ಟ್ ಆಗಿ ಪನಿಷ್ಮೆಂಟ್ ಆಗಿರುವಂತಹ ಪ್ರಕರಣ ತುಂಬ ಕಮ್ಮಿ ಯಾಕೆ ಅಂತ ನಂದೊಂದು ಪ್ರಶ್ನೆ.
ಮೊದಲನೇದು ಖಂಡಿತವಾಗ್ಲೂ ಇದನ್ನು ಹಂಚ್ಕೊಳ್ಳೇಬೇಕು. ಯಾಕೆಂತಂದರೆ ಪೊಲೀಸಲ್ಲಿ ದಿನದಲ್ಲಿ ಸಾವಿರಾರು ಕೇಸ್ ರಿಜಿಸ್ಟರ್ ಆಗ್ತಾ ಇದ್ರೆ ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ಮ್ಯಾನ್ ಪವರ್ ಬೇಕಲ್ವಾ? ಅದು ಅಲ್ದಿರ ಇರುವಂತಹ ಎಲ್ಲ ಪೊಲೀಸ್ ಆಫೀಸರು cyber ಕ್ರೈಮ್ನ ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ. ಯಾಕೆಂತಂದರೆ they are not skilled with that. ಅವರಿಗೆ ಅದಕ್ಕೆ ಬೇಕಾದಂತಹ ತಂತ್ರಜ್ಞಾನದ ಒಂದು ಸ್ಕಿಲ್ಸ್ ಏನಿದೆ ಅದು ಇಲ್ಲ. ಹಾಗೆಯೇ ಇದಕ್ಕೆ ಸಪೋರ್ಟಿಂಗ್ ಸಿಸ್ಟಮ್ ಅಂತ ಇರೋದು ಪೊಲೀಸ್ ಒಂದೇ ಆಗಿರೋದ್ರಿಂದ ಅವರಿಗೆ ಬೇಕಾಗಿರುವಂತಹ cyber ಎಕ್ಸ್ಪರ್ಟ್ಸ್ ಅಲ್ಲಿ ಬೇಕೇ ಬೇಕಾಗ್ತಾರೆ.
ಹ್ಮ್
ನೀವು ದಿನಕ್ಕೆ ಸಾವಿರ ಕೇಸು ರಿಜಿಸ್ಟರ್ ಮಾಡಿಬಿಟ್ಟು ಅಲ್ಲಿ ಒಬ್ಬರೇ ಒಬ್ಬರನ್ನ ಕೂಡಿಸಿದ್ರೆ ಕೇಸ್ನ ಕ್ಲೋಸ್ ಮಾಡೋದಕ್ಕೆ ಖಂಡಿತ ಕಷ್ಟ ಆಗುತ್ತೆ. ಈಗ ಹೆಂಗಾಗ್ತಾ ಇದೆ ಅಂದರೆ, ದಿನಾ ಬೆಳಗ್ಗೆ ಯಾವ ಸ್ಟೇಷನ್ಗೆ ಹೋದ್ರೂ ಅವರಲ್ಲಿ ರಿಜಿಸ್ಟರ್ ಆಗುವ ಕೇಸ್ಗಳಲ್ಲಿ ಎಂಬತ್ತು ಪರ್ಸೆಂಟ್ ಕೇಸು cyber ಕ್ರೈಮ್ದೇ ಆಗೋಗ್ತಾ ಇದೆ. ಸೊ ಒಂದು ಅಲ್ಲಿರುವಂತಹ ಟೆಕ್ನಾಲಜಿಯನ್ನು ಸಪೋರ್ಟ್ ಮಾಡುವಂತಹ ಸ್ಕಿಲ್ಡ್ ಪೀಪಲ್ ಇಲ್ಲ. ಎರಡನೇದು ಬೇಕಾಗಿರುವಂತಹ ಟೆಕ್ನಾಲಜಿ ಏನಿದೆ ಆ ಒಂದು ಲೇಟೆಸ್ಟ್ ಟೆಕ್ನಾಲಜಿ ನಮ್ಮ ಭಾರತಕ್ಕೆ ಬರಲೇಬೇಕು. ಈಗ ಎಷ್ಟು ಸಾಧ್ಯನೋ ಅಷ್ಟು ಲೇಟೆಸ್ಟ್ ಟೆಕ್ನಾಲಜಿ ನಾವು ತೊಗೊಂಡು ಬರಬೇಕು. ಹಾಗೆಯೇ ನಾವು ನಮ್ಮ ಭಾರತ ಸರ್ಕಾರದಿಂದ cyber ಸೆಕ್ಯೂರಿಟಿ ಜೊತೆಗೆ ಡಿಜಿಟಲ್ ಇಂಡಿಯಾ ಅನ್ನೋದನ್ನು ಡೈರೆಕ್ಟಾಗಿ ಎಲ್ಲ ಕಡೆ ಕೊಟ್ಬಿಡ್ತಾ ಇದ್ದಾರೆ. ಡಿಜಿಟಲ್ ಇಂಡಿಯಾ ಬೇಕು ನಮಗೆ, ಯು ಪಿ ಐ ಬೇಕು, ಅದು ಬೇಕು, ಇದು ಬೇಕು, ಎಲ್ಲದಕ್ಕೂ ಹ್ಞೂ ಅಂದ್ಬಿಡ್ತಾ ಇದೆ ಸರ್ಕಾರ. ಆದರೆ cyber ಸೆಕ್ಯೂರಿಟಿಗೆ ಏನು ಮೆಷರ್ಸ್ ತಗೊಳ್ತಾ ಇದ್ದಾರೆ, ಅದೊಂದು ದೊಡ್ಡ ಪ್ರಶ್ನೆ ಆಗುತ್ತೆ ಅಲ್ವಾ? ಯಾಕೆಂತಂದರೆ ನೀವು cyber ಸೆಕ್ಯೂರಿಟಿಗೆ ಬೇಕಾಗಿರುವಂತಹ ಮೆಷರ್ಸ್ ಕೊಡದೆ ಡಿಜಿಟಲ್ ಇಂಡಿಯಾ ಕೊಡ್ತೀನಿ ಅಂತಂದಾಗ ಖಂಡಿತವಾಗ್ಲೂ ಕೇಸ್ ಜಾಸ್ತಿ ಆಗೇ ಆಗುತ್ತೆ. ಸೊ ಹಾಗಾಗಿ ಇದು ಕಮ್ಮಿ ಆಗಬೇಕು ಅಂತಂದರೆ ಮೊದಲು ಈ ಪೊಲೀಸ್ ಟೀಮು ಅದು ಮತ್ತು cyber ಸಪೋರ್ಟಿಗೆ ಬೇಕಾಗಿರುವಂಥ ಟೀಮ್ನ ಸೆಗ್ರಿಗೇಟ್ ಮಾಡಬೇಕು.
ಹ್ಮ್
ಇಲ್ಲ ಅಂತಂದರೆ ಈ ಪೊಲೀಸಿಗೆ ಬೇಕಾಗಿರುವಂಥ man power, cyber skilled man power ಏನಿದೆ ಅದು ಜಾಸ್ತಿ ಆಗಬೇಕು. ಅದ್ರ ಜೊತೆಗೆ ನಾನಾಗಲೇ ಹೇಳ್ದಂಗೆ cyber ಲಾನಲ್ಲಿ ಸ್ಟ್ರಿಂಜೆಂಟ್ ಲಾ ತರಬೇಕು.
ಹ್ಮ್
ನಾನು ಏನಾದರೂ ಕೆಟ್ಟದಾಗಿ facebook ಕಲ್ಲೋ instagram ಲ್ಲೋ ಬರೆದು ಹಾಕ್ತೀನಿ ಅಂತಂದರೆ ನನಗೆ ಅಲ್ಲಿ ಕಾದಿದೆ ಹಬ್ಬ ಅನ್ನೋದು ಅವರಿಗೆ ಮನಸ್ಸಿಗೆ ಬರಬೇಕು.
ಹ್ಮ್
ಆ ಥರದ ಕೇಸ್ಗಳನ್ನು ತಗೊಂಡು ಅವರು ಅದಕ್ಕಾದಂತಹ ಪನಿಷ್ಮೆಂಟ್ನ ತೋರಿಸ್ತಾ ಹೋದರೆ ಈ ಕಡೆ ಕೂಡ ಕಮ್ಮಿ ಆಗುತ್ತೆ. ಹಾಗೆಯೇ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ cyber ಕ್ರೈಮಿನ ಬಗ್ಗೆ ಎಜುಕೇಷನ್ ಜಾಸ್ತಿ ಮಾಡಬೇಕು. ಎಲ್ಲರೂ ಅನ್ಕೋತಾ ಇರೋದೇನು ಅಂದರೆ, ಒಂದು ಸ್ಕ್ರೀನ್ ಹಿಂದೆ ಕೂತ್ಕೊಂಡು ಯಾರೋ ಕ್ರೈಮ್ ಮಾಡಿದಾಗ ಅವರನ್ನು ಹಿಡಿಯೋದು ಕಷ್ಟ ಅಂತ ಅವರೇ ಮಾತಾಡೋಕ್ಕೆ ಶುರು ಮಾಡಿಬಿಟ್ಟಾಗ ಖಂಡಿತವಾಗ್ಲೂ ಅದನ್ನು ಈಸಿಯಾಗಿ ಜನ ತಗೊಳ್ತಾ ಇದ್ದಾರೆ. cyber ಅಪರಾಧ ಜಾಸ್ತಿ ಆಗ್ತಾ ಇದೆ.
ಕಷ್ಟನಾ ಮೇಡಮ್ ಹಿಡಿಯೋದವ್ರನ್ನ?
ಖಂಡಿತ ಕಷ್ಟ ಅಲ್ಲ, ಖಂಡಿತ ಕಷ್ಟ ಅಲ್ಲ.
ಹಾಂ.
ಏಕೆಂತಂದರೆ ಟೆಕ್ನಾಲಜಿಯನ್ನು ಕಂಡುಹಿಡಿದವರೇ ಮನುಷ್ಯರು. ಹಾಗೆಯೇ ಆ ಟೆಕ್ನಾಲಜಿಯಲ್ಲಿ cyber ಸ್ಪೇಸನ್ನು ಕಂಡುಹಿಡಿದವ್ರು ನಾವು. cyber ಕ್ರೈಮನ್ನು ಮಾಡ್ತಾ ಇರೋದು ಹ್ಯೂಮನ್ನು. ಹಾಗಾದರೆ cyber ಕ್ರಿಮಿನಲನ್ನು ಹಿಡಿಯೋ ಹ್ಯೂಮನ್ನು ಇಲ್ವಾ ಅಂತ ಕೇಳಿದ್ರೆ ಖಂಡಿತ ಇದ್ದಾನೆ.
ಹ್ಮ್.
ಸೊ ಸಾಧ್ಯ.